ಟಿಬಿ ಡ್ಯಾಂನ ಕ್ರಸ್ಟ್ ಗೇಟ್ ಮುರಿದ ಪ್ರಕರಣ ತನಿಖೆಗೆ ತಾಂತ್ರಿಕ ವಿಚಾರಣಾ ಸಮಿತಿ ರಚನೆ. ಎಕೆ ಬಜಾಜ್ ಎನ್ನುವವರ ನೇತೃತ್ವದಲ್ಲಿ ತನಿಖಾ ಸಮಿತಿ. ಇಂದು ಮಹತ್ವಾಕಾಂಕ್ಷಿ ಎತ್ತಿನಹೊಳೆ ಯೋಜನೆಗೆ ಆರಂಭ. ಮೊದಲ ಹಂತಕ್ಕೆ ಸಿಎಂ ಸಿದ್ದರಾಮಯ್ಯ ಚಾಲನೆ. ಸಕಲೇಶಪುರದ ಹೆಬ್ಬನಹಳ್ಳಿಯಲ್ಲಿ ಕಾರ್ಯಕ್ರಮ. ದರ್ಶನ್ ಜೈಲುವಾಸ ಮುಕ್ತಿಗೆ ರಾಯರ ಮೊರೆ. ಗುರುಗಳ ದರ್ಶನ ಪಡೆದ ಪತ್ನಿ ಸಹೋದರ ದಿನಕರ್. ಕಷ್ಟಗಳನ್ನ ದೂರ ಮಾಡೆಂದು ವಿಜಯಲಕ್ಷ್ಮಿ ಪಾದಪೂಜೆ. ದೇಶದೆಲ್ಲೆಡೆ ಗೌರಿ ಗಣೇಶನ ಹಬ್ಬದ ಸಂಭ್ರಮ. ಕೆಆರ್ ಮಾರ್ಕೆಟ್ನಲ್ಲಿ ಹೂ ಹಣ್ಣು ಖರೀದಿ ಭರಾಟೆ. ನಾಳೆ ಮಾಂಸ ಮಾರಾಟ ನಿಷೇಧಿಸಿದ ಬಿಬಿಎಂಪಿ.